ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ತುಮಕೂರು ಜಿಲ್ಲಾ ಕೊಳಗೇರಿ ರಕ್ಷಣಾ ಸಮಿತಿಯ ಒಂದು ವಿಶೇಷ ಸಭೆಯನ್ನ ಕರೆದಿ ಏನು ಮಾನ್ಯ ಶಾಸಕರು ಒಂದನೇ ತಾರೀಕು ಆಶ್ರಯ ಸಮಿತಿ ಸಭೆಯನ್ನ ಮಾಡಿದ್ರು ಆಶ್ರಯ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡ್ತಿರ್ತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಶಾಸಕರ ಈ ಗ್ರಾಮವನ್ನು ನಾವು ಕೊಳಗೇರಿ ಸಮಿತಿಯಿಂದ ಸ್ವಾಗತಿಸ್ತಾ ಇದ್ದೀವಿ ಹಾಗೆ ಇವತ್ತು ಸರ್ವೆ ನಂಬರ್ ನಲವತ್ತ್ನಾಲ್ಕರಲ್ಲಿ ಏನೋ ಒತ್ತುವರಿ ಮಾಡಬೇಕಿರ್ತಕ್ಕಂಥವರಿದ್ದಾರೆ ಅವ್ರನ್ನ ಬಿಡಿಸಿ ಅಲ್ಲಿ ತುರ್ತಾಗಿ ಮನೆ ಕಾಮಗಾರಿಗಳನ್ನು ಪ್ರಾರಂಭಿಸಬೇಕು ಇದ್ರ ಜೊತೆಯಲ್ಲಿ ಪಿ ಎಮ್ ಎ ವೈ ಯೋಜನೆಯಲ್ಲಿ ಏನು ರಾಜ್ಯ ಸರ್ಕಾರ ಒಂದು ಲಕ್ಷ ಫಲಾನುಭವಿ ಹೊತ್ತಿಕೆಯನ್ನು ನಿಗದಿಗೊಳಿಸಿದೆ ಅದನ್ನು ಸರ್ಕಾರ ಮಟ್ಟದಲ್ಲಿ ಮಾತುಕತೆ ನಡೆಸಿ ಫಲಾನುಭವಿ ಶುಲ್ಕವನ್ನು ಕಡಿತಗೊಳಿಸ್ತಕ್ಕಂಥ ಒಂದು ಕೆಲಸವನ್ನು ಮಾನ್ಯ ಶಾಸಕರು ಮಾಡಬೇಕು ಇದರ ಜೊತೆಯಲ್ಲಿ ಈಗಾಗಲೇ ಸುಮಾರು ಐನೂರು ಮೂರು ಮನೆಗಳು ಪಿ ಎಂ ಎ ವೈ ಯೋಜನೆಯಲ್ಲಿ ಇನ್ ಸಿಟಿ ಯು ನಲ್ಲಿ ಹಸ್ತಾಪ ನಿಲ್ಲಿಸಿರ್ತಕ್ಕಂಥದ್ದಿದೆ ಕಾಮಗಾರಿ ಪ್ರಾರಂಭ ಆಗಿ ಆದರೆ ಮೂರು ವರ್ಷ ಆಗಿದೆ ಹಾಗಾಗಿ ಇದನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಬೇಕು ಇದ್ರ ಜೊತೇಲಿ ನಮ್ಗೆ ಈಗಾಗಲೇ ಸತ್ಯಮಂಗ್ಲ ಮರಳೆನಳ್ಳಿ ಈ ಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಆಶ್ರಯ ನಿವೇಶನ ರೈತರಿಗೆ ಕೊಟ್ಟಿರ್ತಕ್ಕಂಥ ಮನೆಗಳಿಗೆ ನಿವೇಶನ ಒದಗಿಸದಕ್ಕೆ ಒಂದು ಇಚ್ಛಾಶಕ್ತಿಯನ್ನ ಶಾಸಕರು ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಸಮಿತಿಯಲ್ಲಿ ಚರ್ಚೆ ಆಗಿದೆ ಹಾಗೆ ಇವತ್ತು ಅಲೆಮಾರಿಗಳಿಗೆ ಅವರು ಏನು ಇಂಡಿಪೆಂಡೆಂಟ್ ಆಗಿ ಹನ್ನೆ ಹಣ್ಣಿನಲ್ಲಿ ಮನೆ ಬೇಕು ಅಂತೇಳಿ ಕೇಳ್ತಾ ಇದ್ದಾರೆ ಅದು ಪೂರ್ವಕವಾಗಿ ಜಿಲ್ಲಾಡಳಿತ ಕ್ರಮವನ್ನು ವಹಿಸಬೇಕು ಪೌರ ಕಾರ್ಮಿಕರಿಗೆ ವಿಶೇಷ ವರ್ಗದಲ್ಲಿ ಇಲ್ಲಿ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಅವರಿಗೆ ಮನೆ ಕಟ್ಕೊಟ್ಟಿಕ್ಕೆ ಏಳೂವರೆ ಲಕ್ಷ ಇದೆ ಹಾಗಾಗಿ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಮನೆಗಳನ್ನು ಕಟ್ಕೊಟ್ಟು ಆ ಒಂದು ಜಾಗಕ್ಕೆ ಏನು ನಿವೇಶನ ರೈತರು ಇದುವರೆಗಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಟ್ಟಿ ಮಹಿಳೆಯರಿದ್ದಾರೆ ಅವ್ರನ್ನ ಪರಿಗಣಿಸೋದಕ್ಕೆ ನಾವು ಈ ಸಭೆಯಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ ಇದನ್ನು ಶಾಸಕರು ಭಾಳ ಗಂಭೀರವಾಗಿ ಪರಿಗಣಿಸ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ ಇದನ್ನು ಪರಿಗಣಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಒಂದು ಪಕ್ಷದಲ್ಲಿ ಒಂದು ಗಂಭೀರವಾಗಿ ಪರಿಗಣಿಸದೇ ನಿರ್ಲಕ್ಷ್ಯ ವಹಿಸಿದ್ರೆ ನಾವು ರಾಜಕೀಯವಾಗಿ ಈ ವಿಷಯವನ್ನ ಎದುರಿಸಲಿಕ್ಕೆ ಸಿದ್ಧ ಇದೆಯಂತೆ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಸ್ತಾ ಇದೆ ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ